ಜಿರಲೆ ಸ್ಪ್ರೇ ಸಿಂಪಡಿಸಿ ಕಳ್ಳರನ್ನ ಓಡಿಸಿದ ಮಹಿಳೆ. bagalkote ಜಿಲ್ಲೆಯ jamkhandi ನಗರದಲ್ಲಿ ಒಂದು ಘಟನೆ ನಡೆದಿದೆ. gautam buddha colony ಯಲ್ಲಿರುವಂತಹ ಮನೆಗೆ ಕಳ್ಳರು ನುಗ್ಗಿಬಿಟ್ರು. pruthvi ಎಂಬ ಮಹಿಳೆಯ ಮನೆಗೆ ನುಗ್ಗಿದ ಖದೀಮರು ಮೊದಲು ಹಿಂದಿ ಭಾಷೆಯಲ್ಲಿ ಮಾತು ಆರಂಭಿಸಿದ್ರು ಕಳ್ಳರು. ಬಳಿಕ ಗಮನ ಬೇರೆ ಕಡೆ ಸೆಳೆದು ಸರಗಳ್ಳತನಕ್ಕೆ ಯತ್ನಿಸಿದ್ದಾರೆ. ತಕ್ಷಣ ಎಚ್ಚೆತ್ತು ಪಕ್ಕದಲ್ಲಿದ್ದಂತ ಜಿರಲೆ ಸ್ಪ್ರೇಯನ್ನ ಸಿಂಪಡಿಸ್ಬಿಟ್ಟಿದ್ದಾರೆ pruthvi. ಸ್ಪ್ರೇ ಸಿಂಪಡಿಸ್ತಾ ಇದ್ದಂತೆ ತಕ್ಷಣ ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ ಕಳ್ಳರು. ನೋಡಿ, ಈ ರೀತಿಯಾಗಿ ದಿಟ್ಟವಾಗಿ ಇರ್ಬೇಕಾಗತ್ತೆ ಮಹಿಳೆಯರು. ಮನೆಗೆ ಕಳ್ಳ ಬಂದಿದ್ದಾನೆ, ಇನ್ನೇನು ಸರ ಕರಿತಾ ಇದ್ದಾನೆ ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ಪಕ್ಕದಲ್ಲಿ ನೋಡಿದ್ದಾರೆ, ಜಿರಳೆ ಸ್ಪ್ರೇ ಕಾಣಿಸಿದೆ, ತೆಗೆದುಕೊಂಡು ಕಣ್ಣಿಗೆ ಜಿರಳೆ ಸ್ಪ್ರೇಯನ್ನ ಹೊಡೆದಿದ್ದಾರೆ. ಅಲ್ಲಿಂದ ಕಳ್ಳರು ಆಮೇಲೆ ಹೋಗಿದ್ದಾರೆ ವಾಪಸ್ಸು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸದ್ಯ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಕಳ್ಳರ ಬಗ್ಗೆ ಏನಾದ್ರೂ ಸುಳಿವು ಸಿಗ್ತಾ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಿದೆ.
ನೀವೆಲ್ಲಿ ಡ್ಯೂಟಿ ಎಲ್ಲಿ ಮಾಡ್ತಾರೆ?
ನಾ ಇಲ್ಲೇ ಲೋಕಲ್ ಮಾಡ್ತೀನಿ ಸರ್. ಇಲ್ಲಿ ಬಿಲ್ಡಿಂಗ್ ನಾನೇ ಮಾಡತ್ತೀವಿ ಸರ್. ಎರಡು ಬಿಲ್ಡಿಂಗ್
ಇದು ಒಂದು ತೊಲೆ ಒಳಗೆ ಅಂದಾಜು ಎಷ್ಟು ಹೋಗಿರ್ಬೇಕಂತ ನಿಮ್ದು?
ಒಂದು ಒಂದು ಎರಡು ಗ್ರಾಮ್ ಭಾಳ ಅಂದ್ರೆ ಸರ್,
ಎರಡು ಹೌದ್ರಿ?
ಇಲ್ಲೇ ಬಿದ್ದಿರ್ತೈತೆ ಸರ್ ಅದು
ಒಂದು ಗ್ರಾಮ್ ಎರಡು ಗ್ರಾಮ್.
ಹ್ಞೂ ಹ್ಞೂ ರೀ.
ಆಲ್ಮೋಸ್ಟ್. ಇಲ್ಲಿ ಕೇಳಿದ್ರೆ ಸಿಗ್ತೈತ್ರಿ.
ಚೆಕ್ ಮಾಡಿ ಸ್ವಲ್ಪ ಉಳ್ಳಾಗದು.
ಹ್ಞೂ, ಇವ್ ಹಚ್ಚಿದ್ರಣ ನನಗ ಹಿಂಗಾಗೈತ್ರಿ ಅಂತ ಹೇಳಿ ಆಕೆ ಹಚ್ಚಕ್ರಿ ಇರ್ತ ಏನಿದ್ರು ಮೊದ್ಲು ನನಗೆ ಹಚ್ತಾಳ್ರಿ.
ಇದಕ್ಕಿಂತ ಸ್ವಲ್ಪ ಉದ್ದಿತ್ತು.
ಮತ್ತೆ ಹೊರಗನು ಬರ್ತಲ್ಲ ಮಷಿನ್ ತನ ಒಳಗೆ.
ನಾಗವೇಣಿ ನವಣಿ, ಪ್ರದೀಪ್ ನವಣಿ.
ಇದು ಕರೆಕ್ಟ್ ಐತೇನ್ರಿ ಇದೀಗ?
ಇಲ್ರಿ, ಇದು ಕರೆಕ್ಟ್ ಆಗೈತಿ. ಇದು ಇಷ್ಟು ಕರೆಕ್ಟ್
ಇದು ಬರೋಬ್ಬರ ಐತ್ರಿ.
ಇದು ಐತ್ರಿ,
ಐತ್ರಿ, ಇದಕ್ಕೆ ಏನೂ ಹೋಗಿಲ್ರಿ.
ಇದು ಇದು ಇದಕ್ಕೆ ಇದು ಅಟ್ಟ ಈಗ.
ಇದು ಕರೆಕ್ಟ್ ಐತ್ರಿ.
ಇದ್ರಾಗ ಅರ್ಧ ಹೋಗೈತೆ ಅನ್ಸತ್ತೈತಿ.
ನೋಡಿ ಚೆಕ್ ಮಾಡಿ ಪಕ್ಕ ಸರಿಯಾಗಿ ಕನ್ಫರ್ಮ್ ಮಾಡ್ರಿ.
ಇದೊಂದು ಇದೊಂದು ಬಾರಿ.
ಇದು ಸ್ವಲ್ಪ ಇದಕ್ಕಿಂತ ಉದ್ದಿತ್ತು ಸರ್ ಇದು.
ಉದ್ದಿತ್ರಿ ಇದಕ್ಕಿಂತ.
ಹೌದ್ರಿ? ಹಾಂ,
ಈಗ ನಾವು ಜೋಡ್ಸಿದ್ರೆ ಅದಕ್ಕಿಂತ ಅಷ್ಟ ಐತಿ.
ಎಷ್ಟು ಗ್ರಾಮ್ ಅದ ರೀ ಇದು?
ಇದು ಹದಿನೆಂಟು ರೀ. ಇದು ಒಂದ್ ತೊಲಿ ಇತ್ರಿ, ಎರಡ ಜೋಡಿ ಕಡಿಮೆ.
ಇದು ರೀ, ಹ್ಞೂ ಹಾಂ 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 ಚೆಕ್ ಮಾಡಿ ಕರೆಕ್ಟ್ ಐತ್ರಿ.
ಒಂದ್ ತೊಲಿ ಇತ್ರಿ ಇದು. ಇದು ಸಣ್ಣ ಸಣ್ಣ.
ಅವರು ಹನ್ನೆರಡು ಮೂವತ್ತು ಮೂವತ್ತೈದು ಗಂಟೆಗೆ ಮನಿ ಹಿಂದೆ ಅವ್ರು ಬಾಗ್ಲ ತೆಗೆದು ಬಗಲ್ ಸ್ವಚ್ಛ ಮಾಡ್ಕೊಂಡ್ ಬರೋದ್ರಾಗ ಬಾಗಿಲ ಬಾಜು ಯಾರೋ ನಿಂತ ಅವ್ರ ಕುತ್ತಿಗೆ ಕೈ ಹಾಕಿ ಚೈನ್ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ಯಾನ್ರಿ. ಇವ್ರು ಸಡನ್ ಆಗಿ ಎಚ್ಚೆತ್ತುಕೊಂಡು ಅದು ಕಂಪೌಂಡ್ ಮೇಲೆ ಇದ್ದಂತ ಒಂದು ಜರಳಿಗೆ ಹೊಡೆಯುವಂತ ಹಿಟ್ ಅಂತ ತಿಳ್ಕೊಂಡಿರ್ತಲ್ರಿ, ಅದನ್ನ ತಗೊಂಡು ಸಡನ್ ಆಗಿ ಅವ್ರ ಮುಖಕ್ಕೆ ಹೊಡೆದಾಗ ಆ ಮನುಷ್ಯ ಇಲ್ಲಿಂದ ಎದ್ದು ಕಿತ್ಕೊಂಡು ಓಡೋಗ್ಯಾನ್ರಿ. ಮುಂದ್ ರೋಡ್ ಆಗ ಬೈಕ್ ಇತ್ತದ, ಬೈಕ್ ಮೇಲೆ ಒಬ್ರು ಇತ್ತ ಅಂತ ಹೇಳ್ತಾರ ಅವರು. ಆ ಬೈಕ್ ಎತ್ತಿ ಇಬ್ರು ಕೂಡ ಓಡೋದಂತ್ರಿ ಅವರು. ನಮ್ಗೆ ಮಾಹಿತಿ ತಿಳಿದ ತಕ್ಷಣ ನಮ್ಮ ಸಿಬ್ಬಂದಿ ಎಲ್ಲಾ ಕಡೆ ಆ ಕಡೆ ಈ ಕಡೆ ತಿರ್ಗಾಡಕ್ ಕಳ್ಸಿದ್ರಿ. ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಾಕತ್ತೀವಿ ಈಗ. ಮತ್ತ ಅವ್ರದ್ದು ಮಾಹಿತಿ ತಗೊಂಡು ಎಲ್ಲದಾರ ಏನೋ ನಂಬರ್ ಪ್ಲೇಟ್ ಇಲ್ಲದ ಗಾಡಿ ಚೆಕ್ ಮಾಡಿ ಪತ್ತೆ ಮಾಡಾಕತ್ತೀವ್ರಿ ಈಗ. ಅವರು ಮತ್ತೆ ಒಳ್ಳೆ ಕೆಲಸ ಮಾಡ್ಯಾರ್ರಿ. ಸಡನ್ ಆಗಿ ಅವ್ರ ಇದಾಗನ ಅವ್ರು ಎಚ್ಚೆತ್ತುಕೊಂಡು ಆ ಕೈಯಾಗ ಹಿಟ್ ಹಿಟ್ಟದ ತಗೊಂಡು ಅವ್ರಿಗೆ ಮುಖಕ್ಕೆ ಸಿಡಿಸಿದಾಗ ಬಿಟ್ಟು ಓಡೋಣ ಇಲ್ಲಪ್ಪ, ಅದು ಬಂಗಾರ ಹೋಗ್ತೈತ್ರಿ ಪೂರಾ, ಅದು ಕಟ್ಟಾಗೈತಿ, ಅದು ಅಟ್ಟ ಕಟ್ಟಾಗಿ ಬಿದ್ದೈತ್ರಿ ಅದು. ಹಿಂಗಾಗಿ ಅವ್ರು ಕತ್ಕೊಂಡು ಓಡೋಗ್ಯಾನ್ರಿ ಅವ. ಇಬ್ಬರು ಇದ್ರ ಅಂತ ಹೇಳ್ತಾರ, ಬೈಕ್ ಮೇಲೆ ಹೋಗ್ಯಾನ ಅಂತ ಹೇಳ್ತಾರೆ ಅವರು. ಅದನ್ನ ಎಲ್ಲ ನಮ್ಮ ಸಿಬ್ಬಂದಿ ಕಳಿಸಿ ಚೆಕ್ ಮಾಡಾಕತ್ತೀವ್ರಿ ಈಗ. ನಮ್ಮಲ್ಲಿ ಎರಡು ಗಂಟೆ ಸುಮಾರು ಬಂದ್.
ಒಂದು ಇದು ಆಕತಿ ಧೈರ್ಯ, ಎಲ್ಲ ಹೆಣ್ಮಕ್ಳು ಧೈರ್ಯ ಬರ್ತೈತಿ.
ಏನ್ ಮಾಡಿದ್ರೆ ಆ ಕಡೆ ಸ್ಪೀಡ್ ಮಾಡಿ ಇಲ್ಲಿ.
ಈ ಕಡೆ ಅದಾವ ಸರ್, ಹೇಳಿರಿ, ಮಾತಾಡಿರಿ ಸರ್.
ಇನ್ನೊಂದು ಐತಿ ಸರ, ಅಲ್ಲಿ ಮುಂದೊಂದು ಐತ್ರಿ. ಭಯ ಇಲ್ಲರ ಭಯ ಇದನ್ನ ಎಲ್ಲಿ ಐತ್ರಿ?
ಎಂಟ್ರೆನ್ಸ್ ಹಾಕಿಲ್ಲ
ಇಲ್ಲ ಮುಂದೆ ಫುರ್ಕಾನ C C T V ಇದೆ, ಪಾಟೀಲ್ದು ಒಂದು ಐತ್ರಿ ಮೇನ್ ರೋಡಿಗೆ.
ಈಗ ಎಂಟ್ರೆನ್ಸ್ ಬರ್ತಲ್ಲ ಈಗ.
ಹಾಂ, ಎಂಟ್ರೆನ್ಸ್ ಸಿರ್ಸಲ್ ಪಾಟೀಲ್ ಅದಾರಲ್ಲ ಅಲ್ಲಿ.
ಹ್ಞೂ ರೀ.
ಈ ಕಡೆ ಹೋಗಿದ್ರ ಅಂದ್ರೆ ಅದು ಸಿಗ್ತೈತ್ರಿ. ಈ ಕಡೆ ಹೋಗಿದ್ರ ಅಂದ್ರೆ
ಈ ಕಾರ್ಡ್ ಹೋಗಿದ್ರೆ ಸಿಗೋದಿಲ್ಲ ಸರ್.
ಅವ್ರು ಯಾಕಡೆ ಹೋದ್ರಿ ಅಂದಾಜು ರೀ ನೀವು ನೋಡಿದಂಗೆ?
ಅದು ಇದು
ಅವ್ರು ನೋಡೇ ಇಲ್ಲ ಸರ್.
ದೂಕ್ತೇರಿ, ನಾ ಈ ಕಡೆ ಬಿದ್ದೀನ್ರಿ ಬಾಗ್ಲಾಗ.
ಅಲ್ಲ,
ಪಾನಿಲಾವ್ ಪಾನಿಲಾವ್ ಅಂದಾನ ಸರ್, ನೀರು ಹೊಡ್ಯಾನ ಅವಂಗ.
ನಮಗಲ್ರಿ, ಅಲ್ಲಿ ಅವ್ರಿಗ್ರಿ. ನಾ ಸ್ಪ್ರೇ ಹೊಡ್ದಿದ್ದಕ್ರಿ ತೂ ತೂ ಅನ್ಕೋತೇರಿ, ಪಾನಿ ಲವ್ ಪಾನಿ ಲವ್ ಅನ್ಕೋ ನಾತಿದ್ದರಿ ಇನ್ನೊಬ್ರಿಗೆ.
ಅದು ಶರ್ಟ್ ಕಲರ್ ನಿಮ್ಗೆ ಐಡಿಯಾ ಐತೆ ಅಂದಾಜು?
ಚೆಕ್ಸ್ ಇತ್ರಿ.
ಚೆಕ್ಸು ಪೂರ ಸ್ಲೋ.
ಹ್ಞೂ, ಚೆಕ್ಸ್ ರೀ, ಒಂಥರ ಬಿಸ್ಕೆಟ್ ಕ್ರೀಮ್ ಎರಡು ಮಿಕ್ಸ್.
ಹಾಂ ರೀ.
ಭಯ ಫುಲ್ ತೊಗೊಳಿತಾನ.
ಹ್ಞೂ,
ನಿಮಗೆ ಇಲ್ಲಿ ಬರೋದು ಕಾಣ್ಲಿಕ್ಕೆ ಗೊತ್ತಾಗ್ತಂದ್ರ ಬಂದದ್ದು ಏನು ಇಲ್ಲ.
ಇಲ್ಲ ಇಲ್ಲ, ಡಕ್ಕೊಂದಾನ್ರಿ.
ಇಲ್ಲ, ಬರೋ ಇಂಥ
ಡೋರ್ ಕ್ಲೋಸ್ ಇತ್ರಿ.
ಬಾಗ್ಲ ಏನ್ ತೆಗದ್ದಾವ ಸರ್.
ಒಳಗ ಬಂದಿದ್ರಿ.
ಅಣ್ಣ ಎಲ್ಲಿರಣ್ಣ?
ಡೋರ್ ಕ್ಲೋಸ್ ಇತ್ರಿ, ನಾವ್ ಯಾವಾಗ್ಲೂ ಹಾಕೇ ಬಿಡ್ತೀವ್ರಿ. ಬೆಳ್ಳುಳ್ಳಿ ಸೋಸಕಂದ್ ಮರ ತಗೊಂಡ್ ಹಿಂಗ್ ಡೋರ್ ತೆಗದ್ ಹಿಂಗ್ ಹೆಜ್ಜೆ ಇಟ್ಟೇನ್ರಿ, ಒಂದೇ ಹೆಜ್ಜೆ ಇಟ್ಟೇನಿ, ಕುತ್ತಿಗೆ ಕೈ ಹಾಕ್ಯಾರ.
ಬಂದಿರಣ್ಣ, ಬಂದಿರ ಒಂದು ಹತ್ತು ನಿಮಿಷ.
ಪಟ ಪಟ ಸಿ ಸಿ ಕ್ಯಾಮ್ರಾ ಚೆಕ್.
ಇದ್ದಾವ್ರಿ ಇವತ್ ಹೊಡ್ದೇನ್ರಿ ಎಲ್ಲ.
ಒಂದು ಇದು ಆಕತಿ ಧೈರ್ಯ, ಎಲ್ಲ ಹೆಣ್ಮಕ್ಳು ಧೈರ್ಯ ಬರ್ತೈತಿ. ಏನು.
ಇಲ್ಲಿ ಎಲ್ಲ ಹೊಡೆದ.
ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, ಈ ಪ್ರಕರಣದಲ್ಲಿ ಮಹಿಳೆ ದಿಟ್ಟವಾಗಿ ವರ್ತಿಸಿದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಸರ ಕಿತ್ಕೊಂಡು ಹೋಗಿರೋದು ಇನ್ನೊಂದು ಮತ್ತೊಂದು ಆಗಿರ್ತಾ ಇತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರೆಲ್ಲ ಸ್ಥಳಕ್ಕೆ ಬಂದಿದ್ದಾರೆ. ತನಿಖೆ ವೇಳೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ?
ಆ ರೀತಿ ನಿನ್ನೆ ಅಷ್ಟೇ ನಡೆದಿರ್ತಕ್ಕಂಥ ಘಟನೆ ಅಂದ್ರೆ ಮಹಿಳೆಯ ಒಂದು ದಿಟ್ಟ ಮಹಿಳೆಯ ಒಂದು ಸಾಹಸವನ್ನ ಕೂಡ ಮೆರೆದಿರುವಂತದ್ದು. ಪ್ರಮುಖವಾಗಿ ಏನಂತಂದ್ರೆ ಹಾಡುವಾಗಲೇ ಅಂದ್ರೆ ಮಧ್ಯಾಹ್ನ ಸುಮಾರಿಗೆ ಆ ಮನೆಗಳನ್ನ ಟಾರ್ಗೆಟ್ ಮಾಡುವಂತ ಕೆಲಸ, ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಏನು bagalkote ಜಿಲ್ಲೆಯ jamkhandi ನಗರದ gautam buddha colony ಯಲ್ಲಿ ಆ ನಿರ್ಜನವಾದ ಒಂದಿಷ್ಟು ಮನೆಗಳ ಅಷ್ಟೇ ಇರುವುದರಿಂದಾಗಿ ಆ ಮನೆಗಳನ್ನೇ ಈ ಕಳ್ಳರು ಟಾರ್ಗೆಟ್ ಅನ್ನ ಮಾಡಿರುವಂತದ್ದು. ಪ್ರಮುಖವಾಗಿ ಹಾಡುವಾಗಲೇ ಹಿಂಬಾಗಿಲಿನಿಂದ ಮನೆಗೆ ನುಗ್ಗುವಂತ ಕೆಲಸವನ್ನ ಮಾಡುವಂತ ಪ್ರಯತ್ನ ಮಾಡುವಂತ ಸಮಯದಲ್ಲಿ ಮಹಿಳೆ, ಆ pruthvi ಅನ್ನುವಂತ ಮಹಿಳೆ ಹಿಂಬಾಗಿಲನ್ನ ತೆಗೆಯುವಷ್ಟರಲ್ಲೇ ಆತ ಆ ಮಹಿಳೆಯ ಕುತ್ತಿಗೆಯನ್ನ ಸರವನ್ನ ಕಿರುವಂತ ಪ್ರಯತ್ನವನ್ನ ಮಾಡ್ತಾನೆ. ಪಕ್ಕದಲ್ಲಿರ್ತಕ್ಕಂತ ಆ ಮಹಿಳೆ, ಆ ಮನೆಯ ಪಕ್ಕದಲ್ಲಿರ್ತಕ್ಕಂತ ಆ ಏನು ಆ ಜಿರ್ಲೆ ಒಂದು ಸ್ಪ್ರೇ ಇರತ್ತೆ, ಆ ಸ್ಪ್ರೇಯನ್ನ ಆತನ ಮುಖಕ್ಕೆ ಹೊಡೆದಾಗ ಆತ ಕೈ ಬಿಡುವಂತ ಕೆಲಸ ಆಗತ್ತೆ. ಅದಾದ ಬಳಿಕ ಆ ಸರ ಇನ್ನೊಂದು ಸರ ಕೆಳಗೆ ಬೀಳತ್ತೆ ಅನ್ನುವಂತ ಮಾಹಿತಿಯನ್ನ pruthvi ಕೂಡ ನೀಡಿರುವಂತದ್ದು. ಆ ಆಗಷ್ಟೇ ತಾನೇ, ಯಾಕಂತಂದ್ರೆ ಪಕ್ಕದಲ್ಲಿರ್ತಕ್ಕಂತ ಮನೆಯವರನ್ನ ಕರೆಸಿ ಇಮಿಡಿಯೇಟ್ಲಿ ಆಗಿ ಪೊಲೀಸರನ್ನ ಕರೆಯುವಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಆ ಅಷ್ಟರಲ್ಲೇ ಆ ಏನು ಆ ಕಳ್ಳ ಏನಿದ್ದಾನೆ, ಕಳ್ಳ ಬೈಕ್ ಅನ್ನ ಹತ್ತಿ ಪರಾರಿಯಾಗುವಂತ ಕೆಲಸ ಆಗತ್ತೆ. ಅಲ್ಲಿ ಇರ್ತಕ್ಕಂತ ಪ್ರಮುಖವಾಗಿರ್ತಕ್ಕಂತ ಏನು ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಎಲ್ಲೆಲ್ಲಿದ್ದಾವೆ ಅಲ್ಲೆಲ್ಲಿ ಕ್ಯಾಪ್ಚರ್ ಮಾಡೋ, ಎಲ್ಲೆಲ್ಲಿ ಕ್ಯಾಮ್ರಾಗಳಲ್ಲಿ ಆ ಏನು ಕಳ್ಳನ ಒಂದು ಕೈಚಳಕ ಆ ಸಿ ಸಿ ಟಿವಿಯಲ್ಲಿ ಇದೆ ಅನ್ನುವಂತ ಈಗಾಗಲೇ jamkhandi ಪೊಲೀಸರು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ಸಿ ಸಿ ಟಿವಿ ಕ್ಯಾಮ್ರಾದಲ್ಲಿ ಆತನ ಆ ಏನು ಫುಟೇಜ್ ಕೂಡ ಸಿಕ್ಕಿಲ್ಲ ಅನ್ನುವಂತ ಮಾಹಿತಿಯನ್ನ ಈಗಷ್ಟೇ ಪೊಲೀಸರು ನೀಡಿರುವಂತದ್ದು. ಪ್ರಮುಖವಾಗಿ ಯಾವ ನಗರದಿಂದ ಬಂದಿದ್ದ ಇವ ಯಾತ ಅನ್ನೋದ್ರ ಬಗ್ಗೆ ಈಗಾಗಲೇ ಆ ಪೊಲೀಸರು ತನಿಖೆಯನ್ನ ಕೂಡ ನಡೆಸಿರುವಂತದ್ದು. ಪ್ರಮುಖವಾಗಿ ಈ ದಿಟ್ಟ ಮಹಿಳೆ ಮಾಡಿರ್ತಕ್ಕಂತ ಏನು ಕೆಲಸ ಅಂದ್ರೆ ಅಲ್ಲಿ ಇರ್ತಕ್ಕಂತ ಸ್ಪ್ರೇಯನ್ನ ಕಳ್ಳರಿಗೆ ಹೊಡೆದಿದ್ರೆ ಹೊಡೆದೇ ಇದ್ರೆ ಆತನ ಆ, ಕ- ಕೊರಳಲ್ಲಿದ್ದ ಸರವನ್ನು ಕೂಡ ಕಿತ್ಕೊಳ್ತಿದ್ದ ಮತ್ತು ಅದರ ಜೊತೆಗೆ ಏನಾದ್ರೂ ಆ ಆ- ಆ ಮಹಿಳೆಗೆ.